ಓ ಶಪ, ಯವ್ವ ಯವ್ವ ಸಾಕತ್ತಾವ ಯವ್ವ, ದಮ್ಮ ಹತ್ತೋತ. ತಲೆ ಮೇಲೆ ಒಂದು ಬಗಲಾಗಂತು ಯಾನಡ ವಜ್ಜದವ ಯವ್ವ ಇವು. ಕರಿತೀನಿ ತಡಿ ಇವ್ರನ್ನ. ರೀ ರೀ.
ಆ ಬಂದೆ ಬಂದೆ. ಏನ್ಲೇ ಅದು ಗಂಟೆ ಹೊತ್ಕೊಂಡ್ ಬಂದಿಯಲ್ಲ, ಎಲ್ಲಿ ಹೋಗಿದ್ದಿ, ಏನ್ ಕತಿ?
ಅಯ್ಯ ನಿನ್ನ ಮಂಜಳಾಗಿ ಅದನ್ನ ಕೇಳ್ಕೊಂತ ಅಲ್ಲೇ ನಿಂತೇನ ನಾನು ನಿನ್ ಕರ್ದಿದ್ದೆ ಅದಕ್ಕೆ. ಇಲ್ ಬಾ, ತಗೋ ಬಾ ಇವ್ನ್ ಗಂಟು ಬಾ, ವಜ್ಜಿಗೆ ಬಾ ಇಲ್ಲಿ ಜಲ್ದಿ ಬಾ.
ಹಾ ಬಂದೆ ಬಂದೆ. ಏನ್ಲೇ ಇದು? ಅಯ್ಯೋ ನಿನ್ನ ಏನ್ ಗಂಟು?
ಅಯ್ಯಪ್ಪ.
ಯವ್ವ, ಯವ್ವ, ಯವ್ವ. ಏನ್ಲೇ ಇದು ಎಷ್ಟು ವಜ್ಜೆ ಐತಿದು? ಏನದ ಇದ್ರಾಗ?
ಅಯ್ಯ ಒಳ ನೋಡ್ರಿ ಹೇಳ್ತೀನಿ, ಖುಷಿ ವಿಚಾರನ. ಹಾ ಇಲ್ಲಿ ತರಿ, ಇಲ್ಲಿ ಇಡಂ ಬರ್ರಿ, ತೊಂಬರ್ರಿ, ಮೆಲ್ಲ ತೊಂಬರ್ರಿ.
ಈಗರ ಹೇಳಲೇ, ಎದುರು ಹೋಗು ಗಂಟು.
ಹ್ಮ್ ಆಗಲ್ಲ ಬಯ್ಯ ಮುಂದೆ ಅಷ್ಟು ನಮ್ನಿ ರೋಷ ಪೌರುಷ ಉಕ್ಕರಿತು. ಎಂತ ಪರಿ ಬೈದ್ರು ನಂಗೆ ಆಗಲ್ಲಾಗ ಎಷ್ಟು ಮನ್ಸಿಗೆ ನೋವು ಆತ್ ಗೊತ್ತಾನೆ. ಅದಕ್ಕ ಸಿಟ್ಟ ಬಂದ್ಬಿಡ್ತೆ. ಹಂಗ ಬಡ ಬಡ ಪ್ರೇಮಿನ ಪಾತಿನ ಏನಾರ ಮಾಡ್ಬೇಕಂತ ಹೋದೆ. ಇಬ್ರು ಅಡ್ಬಿಟ್ಟಾರು, ಪ್ರೇಮಿ ಮನೆ ಮುಂದೆ ನಿಂತಿದ್ರು. ತಗೊಂಡ್ ನೋಡ್ ಕೈನ. ಆವಾಗ ಇಲ್ಲವಾ ತಪ್ಪಾತು, ನಿನಗೆ ಉಂಡಿ ಕೊಡ್ತೀವಿ ತಗೋ ಅಂದ್ರು. ನಾನು ಉಂಡಿ ತಗೊಳ್ಳೋದ? ಅಯ್ಯೋ ಶಿವನೇ, ಬೇಡ ನನಗೆ ಉಂಡಿ ಕೊಡ್ಸೋರು, ಉಂಡಿ ತಗೊಳ್ಬೇಡ, ಉಂಡಿ ಮಾಡೋ ಸಾಮಾನ ಕೊಡಿಸ್ರಿ ಅಂದೆ. ಅವರು ಆತ್ ಬಿಡು ಅಂದ್ರೆ ನಾನು ಒಂದೊಂದ್ ಕೆಜಿ ರವಾ ಒಂದೊಂದ್ ಕೆಜಿ ಸಕ್ಕರೆ ಹಿಂಗೆಲ್ಲ ಹೇಳಿದ್ನಿ. ಹ್ಮ್ ಅದಕ್ಕ ಮತ್ತ ತಿಂದ ಬಿಟ್ಟಾರ, ಏನೇನ್ ಮಾಡಕ್ಕಾಗತ್ತ, ಕೊಡಬೇಕು ಹ್ಞೂ ಅಂದ್ರು. ಆಮೇಲೆ ಮತ್ತೆ ನಾನು ಸುಳ್ಳ ಅದ್ರಾಗ ಅದನ್ನ ಹಾಕಿದ್ದೆ ಇದನ್ನ ಹಾಕಿದ್ದೆ ಹಂಗ ಹಿಂಗ ಅಂದೆ. ಅವೆಲ್ಲ ಹಾಕಿದ್ದೆ ಅಂತ ಏನ್ ಗ್ಯಾರಂಟಿ ಅಂದ್ಲು. ಹಾಕಿದಕ್ಕೆ ನಾನು ನೀವೇ ನೋಡಕ್ ಬಂದ್ರಿ ಅಂದೆ. ಅಂದು ಅಂಗಡಿ ಕರ್ಕೊಂಡೋಗಿ ನೋಡ್ರಿ ಒಂದು ತಿಂಗಳಿಗೆ ಆಗಸ್ಟ್ ಎಲ್ಲ ಕಿರಾಣಿ ಸಾಮಾನ್ ತಂದ್ಬಿಟ್ಟಿನಿ. ಇಬ್ರು ಪಾಟಿ ಪ್ರೇಮಿ ಬಾಯ್ ಬಾಯ್ ಬಡ್ಕೊಳಕ್ ಹಾಕ್ಬಿಟ್ರ ತಿಂದ ತಪ್ಪಿಗೆ ಏನು ಮಾಡಕ್ಕಾಗಲ್ತ. ಹಂಗ ಮಕ್ಕ ನೋಡ್ಕೊಂತಾವು ಅಳ್ತಾವ, ಮಕ್ಕ ನೋಡ್ಕೊಂತಾವು ಅಳ್ತಾವ. ನಾ ಗಂಟ್ ಕಟ್ಕೊಂತಾವ ಬಂದ ಬಿಟ್ಟೆ.
ಹೌದಾ? ಯವ್ವ ಯವ್ವ, ಎಂತ ಶಾಣೆ ಹೆಂತಿದಾಳೆ ಯವ್ವ. ನನಗ ನನಗ ಕಂತಿಗೆ ತಕ್ಕಂಗ ಬಂತಿ ಅಂದಂಗ ನನ್ನ ತಕ್ಕಂಗ ಹೆಂತಿದ್ದೀರ್ ಕೊಟ್ಟ ನೋಡಿ ನಿನ್ಗ. ಯವ್ವ ದೇವ್ರೆ. ಹ್ಮ್ ನೋಡು, ಉಂಡಿ ಸಲುವಾಗಿ ಒಂದು ದಿನದ ಕೂಲಿ ಹೋತು, ಎಷ್ಟು ಕಷ್ಟಪಟ್ಟಿನಂತ ನನಗ ಒಂಥರ ಕೊರಗಕತ್ಬಿಟ್ಟಿತ್ತು ಮನ್ಸಿಗೆ. ಅದಾ ಬ್ಯಾಸರದಾಗ ನಿನಗೆ ಒಟ್ಟು ಬೈದೆ, ಏನೋ ತಪ್ಪು ತಿಳ್ಕೊಬೇಡ. ಮತ್ತೆ ಏನ್ ಮಾಡೋದು ಈಗ ನೋಡು, ನಾ ಬೈದಕ್ಕೆ ನೀನ್ ಸಿಟ್ಟಿಗೆ ದೋದಿ ನೋಡು, ಒಂದು ತಿಂಗಳಿಗಾಗೋಷ್ಟು ಸಂತಿ ಸಾಮಾನ್ ತಗೊಂಬಂದಿ, ಇನ್ನೇನು ಒಂದು ತಿಂಗಳ ಆರಾಮ. ಹಂಗಂತಂದು ಅಷ್ಟು ಖರ್ಚು ಮಾಡ್ಬೇಡ, ಅದನ್ನ ಆ, ನೋ- ನೋಡಿ ಬಳಸು. ಒಂದು ತಿಂಗಳದಲ್ಲದು. ಈಗ ಅದನ್ನ ಹೆಂಗಾರ ಮಾಡಿ ಉಳಿಸಿ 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 ಏನಿಲ್ಲ ಅಂದ್ರೆ ಬರೋಬ್ಬರಿ ಒಂದ್ ಐದು ತಿಂಗಳಂದ್ರ ಆವಕ್ ನೋಡು, ಹಂಗ ಉಳಿಸದ್ನ.
ಅಯ್ಯ ನನಗೆ ಹೇಳ್ತೀರ ನೀವು? ಹ್ಮ್ ಹೋದ್ ಬಿಡ್ರಿ.
ಅಲ್ಲ, ಹಂಗ ಆ ಲಕ್ಷ್ಮಕ್ಕನು ಬಂದಿದ್ಲಲ್ಲ, ಆಕೆ ಅಂತೆಲ್ಲ ಒಟ್ಟು ಏನಾರ ಆ, ಜಗಳಾಡಿ ಒಟ್ಟು ನಂದು ಹಿಂಗ ಲುಕ್ಷಣೆ ಆತು ಹಂಗ ಹಿಂಗ ಅಂತ ಕೇಳ್ಬೇಕಿಲ್ಲ?
ಅಯ್ಯ ತಿನ್ನಕ್ಕೆ ಯಾಕೆ ಎಲ್ಲಲ್ರಿ. ಅಯ್ಯ ಪಾಪ ಸುಮ್ಮನೆ ಲಕ್ಷ್ಮಕ್ಕ ಆ, ಏನ ಆಗೇತನ ಅಂತ ಓಡಿ ಗಾಬರಿ ಬಂದಾಳಷ್ಟೇ. ಈ ಹೇಳ್ಬಿಟ್ಟಾರ ಸಿಕ್ಕತ್ತೆ ಇಲ್ಲ ಅಂತ ತಿಂದಾರ. ತಿನ್ಲಾರ್ದಕ್ಕಿ ಹೋಗಿ ಹಂಗೆ ಕೇಳಿದ್ರೆ ನಾನು ಸುಮ್ಮನೆ ಬಿಟ್ಟಾರ ಬಿಟ್ಟ ಅಂದ್ರೆ ಲಕ್ಷ್ಮಕ್ಕ ಇಂದ ವರ್ಷ ನನ್ನ ಬಡಕ್ ಕಳಿಸ್ತಾಳ. ಇರ್ಲಿ ಬಿಡ್ರಿ. ಹ್ಮ್ ಹಂಗ ಹೇಳ್ಕೊಂತ ಅವ್ರ ಮನೆ ಕಡೆ ಒಟ್ಟು ಹೋಗಿ ಬರ್ತೀನಿ. ಇನ್ನೇನ್ ಮತ್ತೆ ಆ ಕಿರಾಣಿನೂ ಬಂತು ಎಲ್ಲ ಆತು, ಇನ್ನೇನು ಹಂಗ ಹೋಗಿ ಬರ್ತೀನಿ, ಒಟ್ಟು ಮಾತಾಡ್ಕೊಂಡ್ ಬರ್ತೀನಿ.
ಹಾ ಆತಾತು, ನಾನು ಹೊಲ ಕಡೆ ಹೋಗ್ಬರ್ತೀನಿ ನೋಡ್ರಿ.
ಯವ್ವಾ ದೇವ್ರೆ, ಎಷ್ಟೊಂದು ಸಂತಿ ಸಾಮಾನ ನಾವ್ ಯಾವತ್ತೂ ರೊಕ್ಕ ಖರ್ಚು ಮಾಡಿ ಇಷ್ಟು ತಂದಿದ್ದೇ ಇಲ್ಲ ಬಿಡು.
ಕರಿಲೇ ಪಾತಿ ಲಕ್ಷ್ಮಕ್ಕನ. ಏನ್ಲೇ ಪಾತಿ ಪ್ರೇಮಿ, ಅಯ್ಯ ಅಯ್ಯ, ನಿಮ್ಗೇನು ಹೊರಗೆ ಬದುಕಿಲ್ಲನ? ಏ ನಿಮಗಿರ್ಲಿಕ್ಕಿಲ್ಲವ, ನನ್ನ ಸೊಸಿ ಒಟ್ಟು ಹೊರಗೆ ಬದುಕ್ ಮಾಡ್ತಾ ಮನ್ಯಾಗ ಬಿಡ್ರಿ. ಬರೇ ಯವ ನೋಡು ಬಂದ ಬಿಡ್ತಾರೆ ಲಕ್ಷ್ಮಕ್ಕ ಅಂತ ಹೇಳಿ.
ಅರೇ ಪ್ರೇಮಂದು ಅಕ್ಕ, ಇದೇನಿದು? ನಾವು ಲಕ್ಷ್ಮಣ್ ಅಕ್ಕನ್ನ ಕರೆದ್ರೆ ಅವ್ರಿಗೆ ಅತ್ತಿಗೆ ಬಂದ್ರು, ಇವ್ರಿನ್ನ ಲಕ್ಷ್ಮಣ್ ಅಕ್ಕನ್ನ ಕರೆದಂಗೆ ನಾವು ಮಾತಾಡ್ದಂಗೆ, ಈಗ ಏನ್ ಮಾಡೋದು?
ಏ ಯಮ್ಮ, ಒಟ್ಟು ಏನ ಮಾತಾಡ್ಬೇಕು ಒಂಚೂರು, ಬಾಳ ಬಾಳ ಅರ್ಜೆಂಟ್ ಐತಿ, ಒಟ್ಟು ಕರಿ ಒಟ್ಟು ಎರಡು ನಿಮಿಷ ಬಾಳ ಏನ್ ಮಾತಾಡಲ್ಲ, ಎರಡು ನಿಮಿಷ ಮಾತಾಡಿ ಹೋಗ್ಬಿಡ್ತೀವಿ. ಆಗೋದಿಲ್ಲ ಎರಡು ಬಿಟ್ಟಿ ಆಗಲ್ಲ. ಬೇಕಿದ್ರೆ ಇಬ್ರು ಸೇರಿ ನಮ್ಮ ಹೊರೆ ಮಾಡ್ಕೊಡ್ತಂದ್ರೆ ಬೇಕಿದ್ರೆ ಕರಿತೀನಿ.
ಅರೆ ಕೆಲ್ಸಂದು ಮಾಡಿ ಕೊಡ್ಬೇಕು ನಾವು. ಅರೆ ಅಜ್ಜಿ, ಏನ್ ಕೆಲಸ ಮಾಡ್ಬೇಕು?
ಆ ಬಾಳ ಏನಿಲ್ಲ, ಒಟ್ಟು ಕಸ ಹೊಡ್ಯದ, ಇದಷ್ಟು ಕಲ್ಲು ಒರ್ಸದ, ಆಮೇಲೆ ಹಿತ್ತಲ್ದಾಗ ಎರಡು ಪುಟ್ಟಿ ಬಾಂಡೆ ಅದಾವ, ಬಾಂಡೆ ತಿಕ್ಕದ, ಎರಡು ಬಕೆಟ್ ಅರಿಬದವು ಬರ ಅವು ಅಷ್ಟು ಬಡ ಬಡ ಹೋಗೋದು ಒಣ ಹಾಕ್ಬಿಟ್ರೆ ಹಂಗ ಒಟ್ಟು ಅವು ಸೆಗಣಿ ತೆಗೆದಿಟ್ಟಾನ ಆ ಕರಿಯ, ಅವನ್ ತಗೊಂಡು ಕುಳ್ಳು ಹಚ್ಚಿಲ್ವಾ, ಹಂಗ ಪುಟ್ಟಿ ಪುಟ್ಟಿ ತುಂಬಿಟ್ಟು ಹೋಗ್ಬಿಟ್ಟಾನ. ಅದೊಂದ್ ಚೂರು ಗಾಡಿಗೆ ಕುಳ್ಳು ಬಡದ್ಬಿಟ್ರೆ ಆತ್ ನೋಡು, ಏನಿಲ್ವ ಬಾರ ಜಾಸ್ತಿ ಕೆಲಸ ಏನೇನಿಲ್ಲ ನೋಡು, ಅದಿಷ್ಟು ಮಾಡು, ನಾನು ಲಕ್ಷ್ಮಣ್ ಕರಿತೀನಿ. ಇದೇನ್ಲೇ ಪಾತಿ, ನಾವೇನ ಲಕ್ಷ್ಮಕ್ಕನ್ ಮುಂದ ಕಷ್ಟ ಹಂಚ್ಕೊಳಕಂತ ಬಂದ್ರ ಈಕಿ ಅಮ್ಮ ನೋಡ್ರೆ ನಮ್ನೇನ್ ಕೆಲಸಕ್ಕೆ ಮಾಡ್ಯಾನ ಅಲ್ಲ, ಬರೇ ಒಟ್ಟು ಸೊಸಿನ್ ಮಾತಾಡ್ಸೋಕ್ ಇಷ್ಟಕ್ಕೊಂದು ಕೆಲಸ ಮಾಡ್ಬೇಕಾ? ಎಮ್ ಎಲ್ ಎ ಎಂ ಪಿಗಳಿಗೂ ಇಷ್ಟು ಡಿಮ್ಯಾಂಡ್ ಐತೆ ಇಲ್ಲ, ಏನ್ ಮಾಡ್ಬೇಕು? ಕಾರ್ಯವಶ ಕತ್ತಿ ಕಾಲು. ಹ್ಮ್ ಮಾಡ ನಡ್ಲಿ ಮತ್ತೆ.
ಅರೆ ಅಜ್ಜಿದು ನಡ್ರಿ ತೋರಿಸ್ರಿ, ನಮ್ಗೆಲ್ಲೈತಿ ಕಾಮ್ಗೆ ಮಾಡ್ತೀವಿ.
ಲಕ್ಷ್ಮವ್ವ, ಅಲ್ಲೊಂಚೂರು ಬಾಂಡೆ ಹಿತ್ತಲ್ದಾಗ ಅಷ್ಟು ಮನ್ಯಾಗ ಏನಾರ ಅದಾವ ನೋಡಿ, ಇತ್ತದು ಬಿದ್ದದು ಎಲ್ಲ ತಗೊಂಡು ಹಿಂದಕ್ಕೆ ಇಟ್ಬಿಡವ ಅಲ್ಲಿ. ಹಂಗ ಗೇಣಕ್ಕ ಒಟ್ಟು ಸೋಪ್ ಇಡು, ಅರಿವಿಗಚ್ಚ ಸೋಪ್, ಹಂಗ ಒಟ್ಟು ಕಸ್ಬರ್ಗಿ ಬಕೆಟ್ ತಗೊಂಬ, ನೆಲ ವರ್ಷದ ಅರ್ಬಿ ತಗೊಂಬ ಇಲ್ಲಿ ಒಟ್ಟು.
ಯಾಕ್ರಿ ಅತ್ತೀರ ನೀವು ಒರೆಸ್ತೀರ? ಅಯ್ಯ ಬ್ಯಾಡ್ ತಡ್ರಿ, ನೆಲ ಅಡಿಗೆ ಮುಗಿದ್ಮ್ಯಾಗ ಬಡ ಬಡ ಕಲ್ಲು ಒರೆಸ್ತೀನಿ, ಹಂಗ ಹಿತ್ತಲ್ದಾಗ ಒಯ್ದು ಬಾಂಡೆ ತಿಕ್ಕಿ ಅರ್ಬಿ ಒಗ್ಗರಣೆ ಮಾಡಿ ಬರ್ತೀನಿ. ನೀವ್ ಯಾಕೆ ಇದು ಮಾಡ್ತೀರಿ? ನಿಮ್ ಕೈಲಿ ಆಗೋದಿಲ್ಲ ಬಿಡೋದಿಲ್ಲ, ನಾನೆಲ್ಲ ಮಾಡ್ತೀನಿ ಸುಮ್ನಿರ್ರಿ.
ಅಯ್ಯ ನಾನಲ್ಲಲೇ, ಅಯ್ಯ ನನ್ನ ಕೈಲಿ ಏನಾಗತ್ತ, ನಾನೆಲ್ಲಿ ಮಾಡಕ್ ಹೋಗ್ಲಿ, ನಾನಲ್ಲ, ಇಲ್ಲಿಬ್ರು ಬಂದಾರ ಅವ್ರು ಮಾಡ್ತಾರ. ಜಲ್ದಿ ತತ್ತ ಬಡ ಬಡ ಅವ್ರಿಗೆ ಅರ್ಜೆಂಟ್ ಐತಂತ ಮಾಡಿ ಹೋಗ್ತಾರ.
ಹಾ ಕೆಲಸ ಮಾಡಕ ಮನಿ ಬಂದಾರ? ನಮ್ಮ ಹಳ್ಳ್ಯಾಗ ಯಾರು ಕೆಲಸ ಮಾಡಕ್ ಮನಿ ಬರಲ್ಲಲ್ಲ, ಯಾರು ಇರ್ಬೋದು? ಯಾರು ಎತ್ತೀರ? ಯಾರು ಮಾಡ್ತಾರ? ಪ್ರೇಮಿ, ಪಾತಿ, ನೀವ್ ಯಾವಾಗ ಬಂದಿರಿ?
ಏ ಇವ್ರನ ಇವ್ರ ಮಾಡ್ತಾರ, ಪಾತಿ ಪ್ರೇಮಿ ಮಾಡ್ತಂತ ಹೇಳ್ಯಾರ. ಬಡ ಬಡ ಇಲ್ಲಿ ಮಾಡಿ ಹೋಗ್ತಾರ ಒಟ್ಟು.
ಏ ಹೋಗ್ರಿ ಅತ್ತೀರ, ಅವ್ರ ಹೆಂಗ್ ಮಾಡ್ತಾರ? ಪ್ರೇಮಿ, ಪಾತಿ, ನೀವ್ ಮಾಡತಿಕ್ನಂದ್ರ
ಇಕ್ಕೆ ಬೇಕಿ ತಣ್ಣಗ್ ಮಾಡಿ ಹೋಗಿದ್ರ ಈಕಿ ಇಲ್ಲ ಬಾರ್ದ. ಹ್ಮ್ ಊರು ಉಪಕಾರ ಮಾಡಿ ಹ್ಮ್ ಮತ್ತೆ ಹಂಗಲ್ಲ, ಮತ್ತೆ ಏನಾರ ಅನ್ನಂಗಾಗತ್ತ. ಹೋಲ್ ಅವ್ರ ಹೋಲ್ ಮಾಡ್ತೀನಿ.
ಅರೇ ಲಕ್ಷ್ಮಂದು ಅಕ್ಕ, ನೀವು ಜಲ್ದಿಗೆ ಬಂದು ಬಹುತ್ ಚಲೋ ಮಾಡಿದ್ರಿ ನೀವು. ಇಲ್ಲಾಂದ್ರೆ ನಿಮ್ದು ಸಾಸಿಗೆದೆಲ್ಲ ಸಾಸಿಗೆ, ನಮ್ದು ಕೆಲಸದವ್ರನ್ನ ಮಾಡಿ ಕೆಲಸ ಹಚ್ತಿದ್ರು. ಹ್ಮ್ ಹೌದಾ? ಅಲ್ಲ, ನೀವೇ ಕೆಲಸ ಮಾಡಕ್ ಒಪ್ಕೊಂಡ್ರಿ?
ಯವ್ವ ಅದೇನ್ ಹೇಳ್ಬಿಡ, ಹ್ಮ್ ಮತ್ತೆ ನಿನ್ನ ಒಂಚೂರು ಮಾತಾಡ್ಸ್ಬೇಕು ಅಂತಂದ್ರೆ ಈ ದೊಡ್ಡ ಕೆಲಸ ಮಾಡ್ಕೊಟ್ರೆ ನಿನ್ನ ಕರಿತೀನಿ, ಇಲ್ಲಾಂದ್ರೆ ಕರೆಯಲ್ಲ ಅಂದ್ರ ಹಂಗಾಗಿ ಮಾಡ್ತೀವಿ ಅಂತ ಒಪ್ಕೊಂಡ್ವಿ.
ಹೌದಾ? ಹಾ, ಹೋಲ್ ಬಿಡು, ಏನ್ ಮಾಡೋದ್ ಬೇಡ, ನಾ ಎಲ್ಲ ಮಾಡ್ಕೋತೀನಿ. ಏನ್ ಮಾತಾಡ್ಬೇಕಿತ್ತು ಅಂತದ್ ಅರ್ಜೆಂಟ್ ಏನಿತ್ತು?
ಯವ್ವ ಲಕ್ಷ್ಮಕ್ಕ, ಏನ್ ಹೇಳಣ ಯವ್ವ, ನಾನು ನಾನು ಉಂಡಿ ತಿಂದದ್ದಲ್ಲವ, ಪಾತಿ ಆಕಿನೂ ಹಡ್ಬಿಟ್ಟಿ ಅದನ್ನು ತಿಂದ್ಲು ಆಕಿನೂ, ಇಬ್ಬರಿಗೂ ತಿಂದದ್ದಕ್ಕ ಈ ಗಂಡ್ರ ಕುಟ್ಟಾಗ ಕೆರ ತಗೊಂಡು ಹೊಡ್ಸ್ಕೊಳ್ಳೋ ಬಾಳೆ ಆಗೈತ್ ನೋಡ್ ನಮ್ದು.
ಯಾವ ಉಂಡಿ ಯಾವಾಗ ತಿಂದ್ರಿ? ಏನದ?
ಯವ್ವ ಅದ ವಿಜ್ಜಿ ಉಂಡಿ ತಿನ್ನೋ ಸಲ ಸತರ್ಗತೆ ಬಿದ್ದಿದ್ಲಲ್ಲ, ಅಲ್ಲಿದ್ದಿಲ್ಲ ಉಂಡೆ ಯಾವ ಮೂರು ಉಂಡೆ, ಅದ್ರ ಎರಡ್ ನಾ ತಿಂದೆ, ಒಂದ್ ಇಕ್ಕಿ ತಿಂದ್ಲು. ಅದಕ್ಕೆ ಜಗಳದಲ್ಲ ಆಕಿ ವಿಜ್ಜಿ, ನಾನು ಉಂಡಿ ಹೆಂಗ್ ತಿಂದ್ರ ಅಂತೇಳಿ. ಅದ ಅದು ಏನಾತಂದ್ರ ಆಕಿ ನಮ್ಮ ಮನಿ ಬಂದಿದ್ಲು. ಹಿಂಗಾತ್ ನೋಡ ಲಕ್ಷ್ಮಕ್ಕ, ಯವ್ವ ಆಕಿ ಕೇಳ್ ಕೇಳ್ದೆಲ್ಲ ಸಂತಿ ಸಾಮಾನ್ ಕೊಡಿಸ್ ಬಂದ್ವಿ, ಏನ್ ಮಾಡೋದಂತ ತಿಳಿಯವಲ್ತ ಲಕ್ಷ್ಮಕ್ಕ.
ತಿಂದಿರಲ್ಲ ಮತ್ತೆ ಬಗ್ಗಕ್ಕ, ಎದಕ್ ಬೇಕಿತ್ತು ಇನ್ನೊಬ್ಬರ ಮನೆ ಸುದ್ದಿ? ತಿಂದರೆ ಮತ್ತೆ ಆಕಿ ಬೇಸಿ ಮಾಡ್ಯಾಳ, ಕೊಟ್ ಬಂದ್ರಲ್ಲ ಆತ್ ಬಿಡು, ಮತ್ತೇನ್ ಅಳದು.
ಅಲ್ಲ ಲಕ್ಷ್ಮಕ್ಕ, ನಮ್ಮಂತಲೆಲ್ಲ ಅಷ್ಟಕ್ಕೊಂದ ರೊಕ್ಕ ಇರ್ತ, ನನ್ನ ಅಂತಕ್ ಇದ್ದಿದ್ದಿಲ್ಲ, ಪಾತಿ ಅಂತಕ್ಕೂ ಇದ್ದಿಲ್ಲ. ಉದ್ರಿ ಹೇಳಿ ನಾವು ಬಂದ್ ಕೊಡ್ತೀವಿ ಅಂತ ಹೇಳಿ ಆಕಿಗೆ ಕೊಡಿಸ್ ಕಳ್ಸಿದ್ವವ. ಆಕೆ ನಿಂತು ಒಂಥರ ಹೆಂಗಂದ್ರ ಮುಳ್ಳಿನ ಮೇಲೆ ನಿಂತು ಇದು ಮಾಡ್ತಿರ್ತಲ್ಲ ಹಂಗ್ ಮಾಡಕತ್ಬಿಟ್ಲು. ಬುಡವಳ್ಳು ಬುಡವಳ್ಳು ಎಲ್ಲೆಲ್ಲಿ ಮತ್ತೇನ್ ಮಾಡ್ಬೇಕು, ಕೊಡ್ಸಿದ್ವಿ, ಈಗ ನೋಡ್ರಿ ಕೊಡಕ್ ರೊಕ್ಕ ಇಲ್ಲ. ಅದಕ್ಕ ನಿನ್ನ ಅಂತಲ್ಲೇ ಒಟ್ಟು ರೊಕ್ಕ ಕೇಳಕ್ ಬಂದ್ವಿ, ನೀನು ನಮಗ್ ಕೊಡು, ನಿಮ್ ಹೊಲ್ದಾಗ ಏನಾರ ಒಟ್ಟು ಕೆಲಸ ಮಾಡ್ತನಲ್ಲ ಅವ ಬಂದು ನಾನ ಮುಟ್ಟಿಸ್ತೀನಂತ. ಈಗ ಏನಾರ ಈ ವಿಚಾರ ನನ್ ಗಂಡನ ಕಿವಿ ಬಿದ್ರ ಅಯ್ಯೋ ದೇವ್ರೆ ಮುಗ್ದಾಗ ಹೋತು.
ಅರೆ ಲಕ್ಷ್ಮಣ್ದು ಅಕ್ಕ, ನಮ್ದುಗೂ ಬೇಕು ಸ್ವಲ್ಪ ರೊಕ್ಕ.
ಏ ಅಡ್ಬಿಟ್ಟಿರ ಈ ಅಲ್ಲಲ್ಲೇ ಸತ್ತಳ ಬದುಕ್ಯಾಳ ಅಂತ ನೋಡಕ್ ಹೋಗಿದ್ರಿ, ಸುಮ್ನೆ ಬದುಕ್ಯಾಳ ಇಲ್ಲ ಸತ್ತಳ ಅಂತ ನೋಡ್ಕೊಂಡ್ ಬರ್ಬೇಕವ. ಅದನ್ನ ಬಿಟ್ಟು ಅವ್ರು ಉಂಡಿನಾರ ಮಾಡಿಡ್ಲಿ ಇನ್ನೊಂದರ ಮಾಡ್ಲಿ, ಎದಕ್ ಬೇಕಿತ್ಲೆ ನಿಮಗ ತಿನ್ನೋದು? ಏ ಹಿಂಗ ನೋಡು, ಹಿಂಗ ಬೇಸಾಗೈತ್ ನಿಮಗ. ಒಂದಿಟ್ ಕೆಲಸ ಮಾಡ್ರಿ ಅಂದ್ರೆ ಹೆಂಗ್ ಮಾಡಿದ್ರಿ ಈಗ ನೋಡ್ದಿನ, ದೇವ್ರ ಹಂಗ ಎಲ್ಲೆಲ್ಲ ಒಂದ್ ಕಡೆ ನಿಮ್ಗೆ ಇಟ್ಟಿರ್ತಾನ ಬಗಣಿಗೆ ಊಟನ, ಬೇಷ್ ಬಿಡದ ತಗೋ ವಿಜ್ಜಿ.
ಅತ್ತಿಯರ ಸುಮ್ನಿರ್ರಿ, ಮೊದ್ಲ ಅವ್ರ ಮನಸ್ಸಿಗೆ ಬೇಸರ ಮಾಡ್ಕೊಂಡ್ ಬಂದಾವು, ಮತ್ ಮ್ಯಾಗ ನೀವು ಒಟ್ನಕ್ಕ ಅಸಹ್ಯ ಮಾಡ್ತೀರಿ.
ಅಯ್ಯ ಆಡ್ಬಿಟ್ಟಿ, ನಾನೇನ್ ಬೇಸರ ಮಾಡ್ಲೆ? ಅವ್ರು ಹೇಳ್ದಕ್ಕ ನಂಗ ನಗು ತಡಿಲಿಲ್ಲ ನಾಕೆ. ಅದ್ ಬಿಡು ಹೋಗ್ಲಿ, ನೀನೇನ ರೊಕ್ಕ ಕೊಡ್ತಂತ ಒಪ್ಕೋಬೇಡ. ಆ ಎಲ್ಲಾರು ಬಂದ್ ಬಂದರಿಗೆ ಹಿರ್ದಿರ್ ಕೊಡಕೇನ ಇಲ್ಲೇನ ನಿಮ್ಮ ಅಪ್ಪನ ಟೀಕಾ ಇಟ್ಟ ನಾನು ಏನ ರೊಕ್ಕದ ಗಿಡ ಇಟ್ಟನ ಉದ್ರಿಸಿ ಉದ್ರಿಸಿ ಕೊಡಾಕ? ಅದೆಲ್ಲ ಆಗಂಗಿಲ್ಲ. ನನ್ನ ಮಗ ಕಷ್ಟಪಟ್ಟು ಹೊಲ್ದಾಗ ಮನ್ಯಾಗ ಮಾಡ್ತೈತಿ, ನನ್ನ ಮೊಮ್ಮಗ ಹಂಗ ಎಷ್ಟು ಕೆಲಸ ಮಾಡ್ತೈತಿ. ಅವ್ರು ದುಡ್ದದ್ದು ನನ್ನ ಗಂಡ ದುಡ್ದು ದುಡ್ದು ಇಟ್ಟಿದ್ದು, ಯಾರಿಗೆ ಬಂದ್ ಕೇಳ್ತಾರಂತ ಕೊಡಾಕಲ್ಲ. ನೀ ಏನಾರ ಕೊಟ್ಟೆ ಅಂದ್ರೆ ನೋಡು, ನನ್ನ ಮಗ ಬರ್ಲಿ ಮಗ್ಳ ನೆಲವ ಮುರ್ಸ್ಬಿಡ್ತೀನಿ ನೀನು.
ಅಯ್ಯ ಅತ್ತಿಯರ, ಅವರೇ ನಮ್ಗೆ ಪುಕ್ಷಟೆ ಕೊಡು ಅಂದಾರನ್ರಿ? ಹೊಲ್ದಾಗ ಬಂದ್ ದುಡದ್ ಮುಟ್ಟಿಸ್ತೀನಿ ಅಂತ ಹೇಳಾರಿಲ್ಲ. ಹೋಗ್ರಿ ಅತ್ತಾಗ, ನೀವ್ ಹಿಂಗ ಮಾಡ್ತೀರ್ ನೋಡ್ರಿ, ಹಿಂಗಾಗಿ ನಮ್ಮ ಮನೆಗೆ ಯಾರು ಬರಕ ವಲ್ಲ ಅಂತಾರ.
ಬರ್ಲಿಕ್ರಿಲ್ಲಲೇ, ಯಾರ ಮನಿ ಬರೋದೇ ಬೇಡ, ಇಂತ ಹೇಳ್ಬಿಟ್ಟಾರಂತ ಮೊದಲು ಬರೋದು ಬೇಡ. ಆ ಅವ್ರು ಬರ್ಲಿ ಇವ್ರು ಬರ್ಲಿ ಅಂತಂದು ರೊಕ್ಕ ಕೊಡಕ್ಕಾಗತ್ತೇನ? ಆಗಲ್ಲ ಅಂತ ಹೇಳಿ ಕಳ್ಸು.
ಏ ಸುಮ್ನಿರ್ರಿ ಅತ್ತಿಯರ, ಅದೇನ್ ದೊಡ್ಡ ಆಗದಲ್ಲ, ಬಾಳ ಏನಿಲ್ಲ, ನಾ ಎಲ್ಲ ಕೊಟ್ಟು ನಾ ಇಸ್ಕೊಂಡ್ ನಿಮ್ ಕೈ ಕೊಡ್ತೀನಿ, ಸುಮ್ನಿರಿ.
ನೋಡ್ ನೋಡು ಹೆಂಗ್ ಹೆಂಗ್ ಹೋಗ್ಕೊಡ ಹಂಗ ಹಂಗ ಎಮ್ಮೆಗುಡ್ಡ ಅಂತ ಮೈ ಹೊಳಿಸ್ಕಾಡ್ಕೊಂತ. ಹಾ ಎಲ್ಲಿಂದ ಜೋಡ ಮಾಡಿದ್ನ ನನ್ನ ದೇವ್ರು ನನಗಾಗೆ. ಅಲ್ಲ ಒಂದ್ ಮಾತು, ಅತ್ತಿ ಅತ್ತಿನ ಕಿಮ್ಮತ್ತರ ಐತೆ ಈಕಿಗೆ. ನಾ ಇಲ್ಲ ಅತ್ತಿಯಾಗಿ ಬೇಡ ಅಂತ ಹೇಳಕತ್ತೀನಿ, ಅತ್ತಿ ಕಿಮ್ಮತ್ ಕೊಡ್ಲಾರ್ದಂಗ ಹೋ ತೊಗೊಂಬಂದ್ ಕೊಡ್ತಾಳಂತ. ಹಾ ಅವ್ರ ಅಪ್ಪ ದುಡ್ದಲ್ಲ, ಆ ಅವ್ರದಲ್ಲ, ಮತ್ತೆ ಯಾರ್ದ ಗಂಟೆ ಎಲ್ಲ ಮುಂದ್ ಜಾತ್ರೆ ಹಿಡಿದ್ರ ಕೊಡ್ಲಾರ್ದ ಇನ್ನೇನ್ ಮಾಡ್ತಾ. ಯವ್ವ ನಾವು ಇದ್ವಿ, ನಮ್ಮತ್ತಿ ಉಗುಳಕ್ಕಿರ ನಾವು ದಾಡ್ತಿದ್ದಿಲ್ಲ ಹಂಗಿದ್ವಿ. ಇದೆಂತದೈತೆ ಕಸ್ಬರಿ ಮಕ್ಕು ನನಗ್ ಜೋಡಾಗೈತಿ. ಹೆದ್ರಣೆ ಬರ. ಹ್ಮ್ ನನಗ್ ನಾನ್ ನಾ ಏನ್ ಕರ್ಮ ಮಾಡಿದ್ದೇನೆ. ಬರ್ಲಿ ಬರ್ಲಿ ನನ್ನ ಮಗ ಬರ್ಲಿ, ಮಾಡ್ತೀನಿ ಇವತ್ತು, ಮಗ್ಲ ನೆಲ್ವ ಮುರಿಸ್ತೀನಿ ಇವತ್ತು.
ಹಾ ತಗೋರ್ಲಿ.
ಅಲ್ಲ ಲಕ್ಷ್ಮಕ್ಕ, ನಿಮ್ಮ ಅತ್ತಿ ನೋಡಿದ್ರೆ ಅಲ್ಲಿ ಬಾಯಿ ಬಂದಂಗೆ ಬೈಯಾಕತ್ತಾಳ. ನಿನಗೂ ಏನ ಗೌಡ ಕೊಟ್ಟಾಗ ಏನ ಮಾಡಿಸ್ತೀನಿ, ಮಗ್ಳನ್ನೆಲ್ಲ ಮುರಿಸ್ತೀನಿ, ಹಿಂಗೆಲ್ಲ ಮಾತಾಡತ್ತಾಳ. ಇಷ್ಟೆಲ್ಲ ಕೇಳಿ ನಿನ್ನಂತಲ್ಲೇ ಹೆಂಗ್ ಇಸ್ಕೊಂಡು ಹೋಗ್ಬೇಕ ಯವ್ವ?
ಅಯ್ಯ ನಮ್ಮ ಅತ್ತಿ ದಿನ ಇದ್ದದ್ದೆ. ನಮ್ಮ ಅತ್ತಿ ಮಗ್ಳ ಎಲ್ಬ ದಿನಾ ಮುರಿಸ್ತಾಳ, ನಾ ದಿನಾ ಮುರಿಸ್ಕೊಂತೀನಿ. ಏ ತಗೋ ತಗೋ, ನಂಗೆ ಅದ್ನೇನು ಇದು ಮಾಡ್ಬೇಡ್ರಿ, ತಗೋ.
ನೋಡ್ ನೋಡು, ಮಂದಿ ಮುಂದ್ ಸತ್ಯಕ್ಕೂ ಅತ್ತಿ ಮರೆ ತೆಗಿತಾಳ. ಎಷ್ಟು ಕಿಮ್ಮತ್ ಕಿಮ್ಮತ್ತ ಇಲ್ಲ ಈ ಅತ್ತಿಗೆ. ಲಕ್ಷ್ಮಕ್ಕ, ಹಂಗಾರ ಬಡಾನ ಹೋಗಿ ಕಿರಾಣಿ ಅಂಗಡಿಯವ್ರಿಗೆ ಕೊಟ್ಬಿಡ್ತೀನವ. ಹಿಂಗ್ ಹೋಗಿ ಹಿಂಗ್ ತೊಗೊಂಬಂದ್ ಕೊಡ್ತೀವಿ ಅಂತ ಹೇಳಿ ಎಷ್ಟೊತ್ತಾತು. ಪಾಪ ಅವ್ರು ಉದ್ರಿ ಕೊಡಲ್ಲ ಅಂತ ಹೇಳಿದ್ರು, ಇಲ್ರಿ ಮರ್ತ್ ಬಂದಿವಿ ಅಂತ ಹೇಳಿದ್ದೆ. ಆ, ಇಬ್ರು ಹಂಗನ್ನದಕ್ಕೆ ಆಯ್ತು ಬಿಡ್ರಿ ಕರ ಅಂತ ಅಂದ್ರು. ಹೋಗಿ ಕೊಟ್ಟು ಮನೆಗೆ ಹೋಗಿವ, ಮತ್ ನಮ್ದು ಗಂಡ್ರಿಗೆ ಗೊತ್ತಾದ್ರೆ ಬೇಸಲ್ಲ ಅದಕ್ಕೆ.
ಹ್ಮ್ ಅತ್ತಿಯರ ಹೇಳ್ರಿ, ಏನ್ ಕಿಮ್ಮತ್ ಕೊಡ್ಬೇಕು, ಏನ್ ಮಾಡ್ಲಿ ಹೇಳ್ರಿ, ನೀವ್ ಹೇಳಿದ್ದ ಮಾಡ್ತೀನಿ.
ಬೇಡವಾ ಬೇಡ, ನೀ ಏನು ಹೇಳೋದು ಬೇಡ, ಮಾಡೋದು ಬೇಡ. ಮಾಡ್ತಲ್ಲ ಈಗೆಲ್ಲ ಕಣ್ಣಲ್ಲೇ ನೋಡಿದ್ನಲ್ಲ, ಆಯ್ತು ಹೋಗ್. ಬರ್ಲಿ ಹಾಡ್ಬಿಟ್ಟಾರ ಇನ್ನೊಂದ್ಸಲ ಎದಕ್ಕರ ಇನ್ನ ಅಲ್ಲಿ ಬರ್ತಾರಂದ್ರೆ ಅಲ್ಲೇ ಅಲ್ಲೇ ವಾಪಸ್ ಕಳಿಸ್ಬಿಡ್ತೀನಿ. ಯವ್ವ, ಕಿರಾಣಿ ಅಂಗಡಿಯವ್ರದ್ದು ರೊಕ್ಕ ಮುಡ್ಸಿದ್ವಲ್ಲ ಪಾತಿ, ಎಷ್ಟೋ ಒಟ್ಟು ಧೈರ್ಯ ಬಂತ್ವ. ಲಕ್ಷ್ಮಕ್ಕ ನಮ್ಮ ಕೈ ಹಿಡಿದ್ಲವ. ಒಂದ್ ವೇಳೆ ಕಿರಾಣಿ ಅಂಗಡಿಯವ್ರಿಗೆ ರೊಕ್ಕ ಕೊಡ್ಲಿಲ್ಲ ಅಂದಿದ್ರ ಅವ್ರು ನಮ್ಮ ಗಂಡನ್ ಕೇಳ್ತಿದ್ರು, ಬಿಡ್ತಿದ್ರನು? ನಮ್ಮ ಗಂಡ್ರ ಇಂಥ ಹಿರತನ ಎದಕ್ ಬೇಕಿತ್ತು, ಮನ್ಯಾಗ ಮಾಡ್ಕೊಂಡ್ ತಿಂದ್ರಾಗಿದ್ದಿಲ್ಲ, ನೀ ಇನ್ನೊಬ್ರ ಮನೆ ಉಂಡಿ ಬೇಕಿತ್ತು ಅಂತ ತಿನ್ನಕ. ಮತ್ ಹಿಂಗೆಲ್ಲ ಅಂದ್ರೆ ಅದಕ್ಕೆ ರೊಕ್ಕ ಇಷ್ಟು ಕಿರಾಣಿ ತರಕ್ ರೊಕ್ಕ ಕೊಡಿಸ್ಬೇಕು ಅಂತಂದ್ ಗೊತ್ತಾದ್ರ ಅವನ್ ಬಿಡ್ತಿದ್ರಂದ್ಲಿ, ಹಾಕೊಂಡ್ ಒತ್ತಿದ್ರು. ಏನ ಲಕ್ಷ್ಮಕ್ ರೊಕ್ಕ ಕೊಟ್ಲು ಕೊಟ್ವಿ, ಅಲ್ಲೇ ದುಡ್ದು ಮುಡ್ಸಿದ್ರಾತು. ಇನ್ನೊಮ್ಮೆ ಈ ತಪ್ಪು ಯಾವತ್ತೂ ಮಾಡ್ಬಾರ್ದವ ಯವ್ವ. ಯಾರ ಮನಿದು ಅವ್ರು ಕೇಳಲಾರ್ದಂಗ ಅವ್ರು ಕೊಡ್ಲಾರ್ದಂಗ ಏನು ಬಾಯ್ ಹಾಕೋಬಾರ್ದವ. ಅರು ಆತವ ಯವ್ವ, ಜೀವನದ ದೊಡ್ಡ ಪೆಟ್ಟು ಕೊಡ್ತು.
ಹಾ ಆ ವಿಜ್ಜಂದು ಅಕ್ಕಗೆ ಸರಿಯಾಗಿ ಮಾಡ್ಬೇಕು ನಾವು.
ಅಯ್ಯ ಪಾತಿ, ನಾನೇನು ಸುಮ್ಮನೆ ಬಿಡ್ತೀನನ್ನ? ಹ್ಮ್, ನಮ್ಮನ್ನ ಇಷ್ಟು ರೊಕ್ಕ ಇನ್ನೊಬ್ಬರಂತೆ ಸಾಲ ಮಾಡಿಸಿ ಆದ್ರೂ ಕಿರಾಣಿ ತಗೊಂಡು ಹೋಗ್ಯಾಳಲ್ಲ ಪುಕ್ಷೆಟ್ಟೆ, ಎರಡು ಉಂಡಿಗೆ ಇಷ್ಟು ರೊಕ್ಕ ನಮ್ಮ ಪುಟ್ಟ ದೇಕ್ಷಾಳಲ್ಲ, ನಾ ಸುಮ್ಮನೆ ಬಿಡ್ತೀನ? ನಾನು ಯಾವ್ದಾರ ಒಂದ್ ಯಾವತ್ತಾಗ ನೋಡಾಕಿನ ಹೆಂಗ್ ರೊಕ್ಕ ವಸೂಲಿ ಮಾಡ್ತಾ ಅಂತೇಳಿ.
ಅರೆ ಪ್ರೇಮಂದು ಅಕ್ಕ, ಅಲ್ಲೋಡು ವಿಜ್ಜಂದು ಅಕ್ಕ ಏನ ಮಾಡ್ತಿದಾರೆ?
ಹೌದಲ್ಲೇ ಪಾತಿ, ಏನ್ ಮಾಡಕತ್ತಾಳಕಿ?
ಅರೆ ವಿಜ್ಜಂದು ಅಕ್ಕ, ನಮ್ದುಗೆ ಅಂಗದಲ್ಲಿ ನೀವು ಏನು ಮಾಡ್ತಿದ್ದೀರಿ? ಆ ಪಾತಿ ಬಂದೇನ? ನಾ ಆಗಲಿಂದ ಕರ್ದ ಕರೆದ್ನವ, ಒಳಗ್ ಹೋ ಅನ್ಲೇ ಇಲ್ಲ, ಇಲ್ಲಿ ಬಿಡು ಎಲ್ಲ ಹೋಗ್ಯಾಳ ಅಂತ ಮಾಡಿದ್ದೆ. ಎಲ್ಲೋಗಿದ್ಲೆ? ಅರೆ ನಿಮ್ದಕ್ಕೆ ಯಾಕೆ, ನಾವು ಎಲ್ಲಿಗಾದ್ರೂ ಹೋಗ್ತೀವಿ. ಈಗ ನೀವು ನಮ್ದು ಅಂಗಳದಲ್ಲಿ ಏನ್ ಮಾಡ್ತಿದ್ದೀರಿ? ಏನಿಲ್ಲವ, ಈಗ ನನ್ನ ಮನಿ ಆದ್ಮೇಲೆ ಪ್ರೇಮಿ ಮನಿನ, ಪ್ರೇಮಿ ಮನಿ ಆದ್ಮೇಲೆ ನಿನ್ ಮನಿ. ಈಗ ನನ್ನ ಮನೇಲಿಂದ ಅಡ್ಡಾಡ್ಕೊಂತ ನಿಮ್ ಮನಿ ಬರ್ತಾರಲ್ಲ, ಆ ಓಟು ಕಾಲಾಗ ಮಣ್ಣು ಹತ್ಕೊಂಡು ಹತ್ಕೊಂಡು ಪ್ರೇಮಿ ಮನಿ ಮುಂದೆ ನಿನ್ ಮನಿ ಮುಂದೆ ಜಗ್ಗಿ ಬರತತ್ವ. ನಮ್ಮ ಮನಿ ಮುಂದೆ ಎಲ್ಲ ಸೌದು ತೆಗ್ದು ಬೀಳಕತ್ತಾವು. ಹಂಗಾಗಿ ನಂದು ಅಂಗಳದಂದ ಏನು ಮಣ್ಣಿತ್ತಲ್ಲ ಅದ್ ನೋಟು ನಿಮ್ಮ ಅಂಗಳದ ಬಂದೈತಲ್ಲ, ಅದ್ ಬಳ್ಕೊಂಡು ನಮ್ಮ ಅಂಗಳಕ್ಕೆ ಹಾಕಕತ್ತೀನಿ ತಗೊಂಡ್ ತಗೊಂಡು. ಈ ಪ್ರೇಮಿ ಅಂಗಳದಂದ್ ನೋಡ್ ತಗೊಂಡಿನೇ, ನಿನ್ನ ಅಂಗಳದಂದು ತಗೊಂಡ್ ತಗೊಂಡ್ ನನ್ನ ಅಂಗಳಕ್ಕೆ ಹಾಕೊಂಡು ನನ್ನ ಅಂಗಳ ಮೊದ್ಲು ಹೆಂಗಿತ್ತಂಗ್ ಮಾಡ್ಕೊಳಕತ್ತೀನವ. ಯವ್ವಾ, ಬರೀ ಎಲ್ಲಾರು ನಮ್ಮ ಅಂಗಳ ತುಳು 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 ಮಣ್ಣು ಓಟು ನಿಮ್ಮ ಅಂಗಳಕ್ಕೆ ಬರತತ್ ನೋಡು. ಎಲ್ಲರಿಗೂ ಬಡ್ಕೋತೀನಿ ನಾನು, ನಮ್ಮ ಅಂಗಳದಾಗ ಹಾಸಿ ಅಡ್ಡಾಡ್ಬೇಡ್ರಿ, ನಮ್ಮ ಅಂಗಳದ ಮಣ್ಣು ಖರ್ಚಾಗತ್ತ, ನಮ್ಮ ಅಂಗಳದ ಮಣ್ಣು ನಿಮ್ಮ ಅಂಗಾಲಿಗೆ ಹತ್ಕೊಂಡು ಹೋಗತ್ತ, ಯಾಕ್ ಬೇಕು, ನೀವು ಎತ್ತಗರ ಬೇರೆ ಹೋಗ್ರಿ, ನಮ್ಮ ಅಂಗಳ ಮುಂದೆ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತಂದು ಜಗಳಾಡ್ತೀನವ. ಏನ್ ಮಾಡೋದು, ಹಾಳಾದ್ ನಮ್ಮನೆ ಮುಂದೆ ಈ ಅಗಸಿ ಹೋಗೋ ದಾರಿ ಐತಿ, ಎಲ್ಲರೂ ದರ್ಗಾ ಬರ್ಗ ದರ್ಗಾ ಬರ್ಗ ಅಂತಂದು ನಮ್ಮನೆ ಮುಂದೆ ಆಸೆ ಹೋಗ್ತಾರ. ಓಟು ನಮ್ಮ ಅಂಗಳದ ಮಣ್ಣು ಎಲ್ಲ ಅವ್ರ ಅಂಗಳದ ಹೆತ್ತೆ ಹೊಂಟ್ಬಿಡತ್ಲೆ. ಅದಕ್ಕೆ ಬಹಳ ಮನ್ಸಿಗೆ ಬೇಸರ ಆಗೈತಿ. ಏನ್ ಮಾಡೋದು, ಈಗ ನಿಮ್ಮ ಅಂಗಳದಾಗ ಒಟ್ಟು ಬಂದಿರ್ತೈತಲ್ಲ, ಅದನ್ನ ತಕೊಂಡೋಗಿ ಹಾಕೊಳಕತ್ತೀನಿ.